ಬಿಜೆಪಿ ಕಾರ್ಯಕರ್ತ ವಿನಯ್ ಆತ್ಮಹತ್ಯೆ ಪ್ರಕರಣ ಕೋಲಾಹಲವನ್ನೇ ಸೃಷ್ಟಿ ಮಾಡಿದೆ. ಬಿಜೆಪಿ ಕಾರ್ಯಕರ್ತ ವಿನಯ್ ಆತ್ಮಹತ್ಯೆ ಪ್ರಕರಣ, Vinay Somaiah ಸಹೋದರ ಜೀವನ್ ದೂರು ಕೊಟ್ಟಿದ್ದಾರೆ. Bengaluru ಇನ ಹೆಣ್ಣೂರು ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. Bengaluru ಇನ ಹೆಣ್ಣೂರು ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. Vinay Somaiah ಅವರ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶಾಸಕ ಪೊನ್ನಣ್ಣ ಆಪ್ತ Thenira Mahena ಇತರರ ವಿರುದ್ಧ ಎಫ್ಐಆರ್ ಆಗಿದೆ. B N S section one nought eight ಆತ್ಮಹತ್ಯೆಗೆ ಪ್ರಚೋದನೆ ಆರೋಪದ ಅಡಿ ಎಫ್ಐಆರ್ ದಾಖಲಾಗಿದೆ. ಆರೋಪಿತ ಇಬ್ಬರು ಶಾಸಕರ ಹೆಸರಿಲ್ಲದೆ ಎಫ್ಐಆರ್ ಅನ್ನು ದಾಖಲು ಮಾಡಲಾಗಿದೆ. ಎಫ್ಐಆರ್ನಲ್ಲಿ ಶಾಸಕರ ಹೆಸರು ಕೈಬಿಟ್ಟಿದ್ದಕ್ಕೆ ಬಿಜೆಪಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದೆ. ಶಾಸಕ ಪೊನ್ನಣ್ಣ ಮಂಥರ್ಗೌಡ ಹೆಸರನ್ನ ಸೇರಿಸಬೇಕು ಅಂತ ಹೇಳಿ ಬಿಜೆಪಿ ನಾಯಕರು ಪಟ್ಟು ಹಿಡಿದಿದ್ದಾರೆ. ಆಸ್ಪತ್ರೆಯಲ್ಲೇ ಕೂತಿದ್ದಾರೆ ಛಲವಾದಿ ನಾರಾಯಣಸ್ವಾಮಿಯವರು. Vinay Somaiah ಬಿಜೆಪಿ ಕಾರ್ಯಕರ್ತರು, ಮೂವತ್ತೊಂಬತ್ತು ವರ್ಷ ವಯಸ್ಸು, ಮದುವೆಯಾಗಿದೆ, ಒಂದು ಮಗು ಕೂಡ ಇದೆ. ಒಂದು ವಾಟ್ಸಪ್ ಗ್ರೂಪ್ ಇದೆ ಅವರದು. ಕೊಡಗಿನ ಸಮಸ್ಯೆಗಳ ಬಗ್ಗೆ ಆ ವಾಟ್ಸಪ್ ಗ್ರೂಪ್ನಲ್ಲಿ ಚರ್ಚೆಗಳಾಗುತ್ತೆ, ಧ್ವನಿ ಎತ್ತುತ್ತಾರೆ, ಅಡ್ಮಿನ್ ಆಗಿದ್ದಾರೆ ಆ ಗ್ರೂಪ್ಗೆ. ಇತ್ತೀಚೆಗೆ ಒಂದು ಪೋಸ್ಟನ್ನು ಹಾಕಿದ್ರಂತೆ ಅಲ್ಲಿನ ಸ್ಥಳೀಯ ಶಾಸಕರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಭಿವೃದ್ಧಿಗಳ ಬಗ್ಗೆ ಪ್ರಶ್ನೆ ಮಾಡಿದ್ದಕ್ಕೆ ಆತನಿಗೆ ಮಾನಸಿಕವಾಗಿ ಹಿಂಸೆಯನ್ನ ಕೊಟ್ಟು ಇಲ್ಲ ಸಲ್ಲದ ಕೇಸನ್ನ ಹಾಕಿಸಿ ಆತನ ಸಾವಿಗೆ ಕಾರಣರಾಗಿದ್ದಾರೆ ಕಾಂಗ್ರೆಸ್ಸಿಗರು ಅಂತ ಹೇಳಿ ಬಿಜೆಪಿ ಆರೋಪ ಮಾಡ್ತಾ ಇದೆ. ಪೊಲೀಸ್ ಠಾಣೆಗಳು ಕಾಂಗ್ರೆಸ್ ಕಚೇರಿಗಳಾಗಿವೆ, ರಾಜಕೀಯ ದ್ವೇಷ ತೀರಿಸಿಕೊಳ್ಳಲು ಪೊಲೀಸ್ ಠಾಣೆಗಳನ್ನ ಬಳಕೆ ಮಾಡಿಕೊಳ್ತಿದ್ದಾರೆ. ವಿನಯ್ ಆತ್ಮಹತ್ಯೆಗೆ ಕಾರಣರಾದವರ ಮೇಲೆ ಕ್ರಮ ಆಗಬೇಕು, ಕೊಡಗು ಜಿಲ್ಲಾ ಎಸ್ಪಿಯನ್ನ ಸಸ್ಪೆಂಡ್ ಮಾಡಬೇಕು ಅಂತ Bengaluru ಇನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಆಗ್ರಹಪಡಿಸಿದ್ದಾರೆ. ವಿನಯ್ ಒಳ್ಳೆ ವಿದ್ಯಾವಂತ, ಆತನ ಪತ್ನಿ ಸಾಫ್ಟ್ವೇರ್ ಇಂಜಿನಿಯರ್. ಎರಡು ಮೂರು ತಿಂಗಳಿಂದ ಎಸ್ಪಿ ಮೂಲಕ ಕಾಂಗ್ರೆಸ್ನ ಶಾಸಕರು ತನ್ನೀರ ಕಿರುಕುಳವನ್ನ ಕೊಡ್ತಿದ್ದಾರೆ. ನಾಳೆ ನಮ್ಮ ಹೋರಾಟದ ಬಗ್ಗೆ ನಾವು ತೀರ್ಮಾನವನ್ನ ತೆಗೆದುಕೊಳ್ತೀವಿ ಅಂತ ಹೇಳಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು Vinay Somaiah ಆತ್ಮಹತ್ಯೆ ಪ್ರಕರಣದ ಬಗ್ಗೆ ಮಾತನಾಡಿದ್ದಾರೆ.
ಅದಾದಮೇಲೆ ಅವರ ಅಣ್ಣ ಅಣ್ಣ ನಮಗೆ ಫೋನ್ ಮಾಡಿದ್ದು, ಅವ್ರು ಬಂದು Bengaluru ಲ್ಲಿದ್ದರು Bengaluru ಮನೆಗೂ ಪೊಲೀಸವ್ರು ಬರ್ತಾಯಿದ್ರು. ಇನ್ಸಿಡೆಂಟ್ ಆಗಿರೋದು ಕೊಡಗು. ಅಲ್ಲಿ ಅದಕ್ಕೆ ಹೈಕೋರ್ಟಲ್ಲಿ ಬೇಲ್ ತಗೊಂಡು ಅವರು ಬಂದ ಮೇಲೂ ಕೂಡ Bengaluru ಲ್ಲೂ ಬಂದರು ಪೊಲೀಸರು, ಇಲ್ಲಿಗೂ ಬಂದು ಟಾರ್ಚರ್ ಕೊಡ್ತಾಯಿದ್ರು. ಅಂದರೆ ಈ ಟಾರ್ಚರ್, ಈ ಪೊಲೀಸರ ಟಾರ್ಚರಿಂದ ಈಗ ನೋಡ್ತಾ ಇದ್ರೆ ಈ ಪೊಲೀಸ್ ಸ್ಟೇಷನ್ಗಳೆಲ್ಲ ಕಾಂಗ್ರೆಸ್ ಆಫೀಸ್ ಆಗ್ಬಿಟ್ಟಿದೆ.
ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಪ್ರದೀಪ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರದೀಪ್, Vinay Somaiah ಅವರ ಆತ್ಮಹತ್ಯೆ ಕೇಸ್ ರಾಜಕೀಯ ಸ್ವರೂಪವನ್ನ ಪಡಿತಾ ಇದೆ. ಬಿಜೆಪಿ ಕಾಂಗ್ರೆಸ್ ಕಡೆ ಬೊಟ್ಟು ಮಾಡ್ತಾ ಇದೆ. ಇಲ್ಲ ಸಲ್ಲದ ಕೇಸ್ ಹಾಕಿಸಿ ಇವತ್ತು ವಿನಯ್ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಲೆವೆಲ್ಗೆ ತಂದಿಟ್ರು ಅಂತ ಹೇಳಿ ಪ್ರಕರಣದ ಕುರಿತು ಏನೆಲ್ಲ ಬೆಳವಣಿಗೆಗಳಾಗಿದೆ ಅಂತ?
ಮಧುಶ್ರೀ, ಇಂದು ಬೆಳಗ್ಗೆ ನಾಲ್ಕು ಮೂವತ್ತರ ಸುಮಾರಿಗೆ ಎಚ್ ಬಿ ಆರ್ ಲೇಔಟ್ನಲ್ಲಿ Vinay Somaiah ಅವರು ಆತ್ಮಹತ್ಯೆಯನ್ನು ಮಾಡಿಕೊಂಡಿರ್ತಾರೆ. ಸದ್ಯ ಅವರ ಮೃತದೇಹ ಈಗ ಅಂಬೇಡ್ಕರ್ ಆಸ್ಪತ್ರೆ ಇರುವಂತದ್ದು. ಮಧ್ಯಾಹ್ನ ಮಧ್ಯಾಹ್ನವೇ ಇಲ್ಲಿಗೆ ಬಿಜೆಪಿ ನಾಯಕರ ದಂಡೆ ಆಗಮಿಸಿತ್ತು. ವಿಪಕ್ಷ ನಾಯಕರಾದಂತಹ ಅಶೋಕ್ ಮತ್ತು ಛಲವಾದಿ ನಾರಾಯಣ ಸ್ವಾಮಿ ಮತ್ತೆ ಈಗಷ್ಟೇ ಅಶ್ವಥ್ ನಾರಾಯಣ್ ಕೂಡ ಇಲ್ಲಿ ಆಗಮಿಸಿರುವಂತದ್ದು. ಸದ್ಯಕ್ಕೆ ಈ ಒಂದು ಪ್ರಕರಣ ಸಂಬಂಧ ಅಂದ್ರೆ Vinay Somaiah ಅವರ ಆತ್ಮಹತ್ಯೆ ಪ್ರಕರಣ ಸಂಬಂಧ ಅವರ ಸಹೋದರ ಜೀವನ ನೀಡಿದಂತಹ ದೂರೇನಿದೆ, ಈ ದೂರಿನ ಸಂಬಂಧ ಈಗ ಹೆಣ್ಣೂರು ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿರುವಂತದ್ದು. ಈ ಎಫ್ಐಆರ್ ನಲ್ಲಿ ಪ್ರಮುಖವಾಗಿ ಏನು ಈ Vinay Somaiah ವಿರುದ್ಧ ಮಡಿಕೇರಿಯಲ್ಲಿ ದೂರನ್ನ ನೀಡಿದಂತಹ ತಣ್ಣೀರ್ ಮಹಿಮಾ ಏನಿದ್ದಾರೆ ಮತ್ತು ಈ ಸೂಸೈಡ್ ಡೆತ್ ನೋಟ್ ಅಲ್ಲೂ ಸಹ ತಣ್ಣೀರ್ ಮಹಿಮಾ ವಿರುದ್ಧ ಸಾಕಷ್ಟು ಆರೋಪಗಳನ್ನ ಸೊ Vinay Somaiah ಅವರು ಮಾಡಿದ್ರು. ಹೀಗಾಗಿ ಅವರ ವಿರುದ್ಧ ಪ್ರಮುಖ ಅಕ್ಯೂಸ್ಡ್ ಆಗಿದ್ರೆ ಆರೋಪಿಯಾಗಿ ಅವರ ಹೆಸರನ್ನ ಉಲ್ಲೇಖಿಸಿ ಜೊತೆಗೆ ಇತರರು ಅಂದ್ರೆ ಯಾರು ತಣ್ಣೀರ್ ಮಹಿಮಾ ಮತ್ತು ಇತರರ ವಿರುದ್ಧ ಈಗ ಪೊಲೀಸರು ಎಫ್ಐಆರ್ ಅನ್ನ ದಾಖಲಿಸಿಕೊಂಡಿರುವಂತದ್ದು. ಆದ್ರೆ ಈ ಒಂದು ಎಫ್ಐಆರ್ ಗೆ ಈಗ ಬಿಜೆಪಿಗರು ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಯಾಕಂತ ಹೇಳಿದ್ರೆ ದೂರಿನಲ್ಲಿ ಶಾಸಕರಾದಂತಹ ಪೊನ್ನಣ್ಣ ಮತ್ತು ಮಂತರ್ಗೌಡ ಹೆಸರನ್ನು ಸಹ ಉಲ್ಲೇಖಿಸಲಾಗಿದೆ. ಆದ್ರೆ ಕೇವಲ ತಣ್ಣೀರ್ ಮಹಿಮಾ ಮಾತ್ರ ಹೆಸರನ್ನ ಯಾಕೆ ನೀವು ಎಫ್ಐಆರ್ ಅಲ್ಲಿ ಆರೋಪಿಗಳನ್ನಾಗಿ ಮಾಡಿದ್ದೀರಾ, ಅವರ ಹೆಸರನ್ನು ಸೇರಿಸಬೇಕು ಅಂತ ಹೇಳಿ ಅವರನ್ನು ಕೂಡ ಆರೋಪಿಗಳನ್ನು ಮಾಡಬೇಕಂತ ಹೇಳಿ ಈಗ ಛಲವಾದಿ ನಾರಾಯಣ ಸ್ವಾಮಿ ಅವರು ಆಸ್ಪತ್ರೆಯಲ್ಲೇ ಪೊಲೀಸರ ಜೊತೆ ವಾಗ್ವಾದವನ್ನು ನಡೆಸಿರುವಂತದ್ದು. ಸದ್ಯಕ್ಕೀಗ ಈ ಎಫ್ಐಆರ್ ನಲ್ಲಿ ಅವರಿಬ್ಬರ ಹೆಸರು ಸೇರಿಸಬೇಕು ಅಂತ ಹೇಳಿ ಛಲವಾದಿ ನಾರಾಯಣ ಸ್ವಾಮಿ ಮತ್ತು ಬಿಜೆಪಿ ಮುಖಂಡರು ಆಸ್ಪತ್ರೆಯಲ್ಲಿ ಈಗ ಪಟ್ಟು ಹಿಡಿದು ಕೂತಿರುವಂತದ್ದು. ಆದ್ರೆ ಇನ್ನೊಂದು ಕಡೆ ಈಗ ಪೊಲೀಸರು ಸಹ ಈ ಬಗ್ಗೆ ಅವರ ಹಿರಿಯ ಅಧಿಕಾರಿಗಳ ಜೊತೆ ಮಾತುಕತೆಯನ್ನ ನಡೆಸ್ತಾ ಇರುವಂತದ್ದು. ಇನ್ನು ಈಗ ಅಶ್ವಥ್ ನಾರಾಯಣ್ ಅಶ್ವಥ್ ನಾರಾಯಣ್ ಸಹ ಇಲ್ಲಿಗೆ ಆಗಮಿಸಿ ಈಗ ಮೃತದೇಹವನ್ನ ದರ್ಶನವನ್ನ ಪಡ್ಕೊಂಡು ಈ ಹೋರಾಟದ ಮುಂದಿನ ಹೋರಾಟ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ಛಲವಾದಿ ನಾರಾಯಣ ಸ್ವಾಮಿ ಮತ್ತು ಇನ್ನಿತರ ಬಿಜೆಪಿ ನಾಯಕರು ಆಸ್ಪತ್ರೆಯಲ್ಲಿಂದನೇ ಚರ್ಚೆಯನ್ನ ಶುರು ಮಾಡಿದ್ದಾರೆ. ಮಧುಶ್ರೀ.
ಓಕೆ, ಧನ್ಯವಾದ ಪ್ರದೀಪ್ ತಮ್ಮೆಲ್ಲ ಮಾಹಿತಿಗಾಗಿ.